ನಮಸ್ಕಾರ ವೀಕ್ಷಕರೇ, 60 ವರ್ಷ ಮೇಲ್ಪಟ್ಟ ನಿಮ್ಮ ಮನೆಯಲ್ಲಿ ಹಿರಿಯ ನಾಗರಿಕರು ಯಾರಾದರೂ ಇದ್ರೆ ಸೊ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದುವರೆಗೂ ಕೂಡ ನಿಮಗೆ ಪಿಂಚಣಿ ಎಷ್ಟು ಸಿಗ್ತಾ ಇತ್ತು ನೋಡಿ, ಸೊ ಅದು ಡಬಲ್ ಆಗ್ತಾ ಇರುವಂತದ್ದು. ಸ್ವತಃ ಸಿದ್ದರಾಮಯ್ಯನವರು ಇದನ್ನ ಘೋಷಣೆಯನ್ನ ಮಾಡಿರುವಂತದ್ದು. ಸೊ ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಎಷ್ಟೆಷ್ಟು ಪಿಂಚಣಿ ಹೆಚ್ಚಾಗ್ತಾ ಇದೆ, ಸೊ ಇದುವರೆಗೂ ಕೂಡ ನಿಮಗೆ ಪಿಂಚಣಿ ಏನಾದ್ರೂ ಸ್ಟಾಪ್ ಆಗ್ತಾ ಇದೆಯಾ ಬರ್ಲಿಕ್ಕೆ, ಅಂದ್ರೆ ಈಗ ಒಂದ್ ತಿಂಗಳು 2 ತಿಂಗಳು ನಿಂತು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಯಾರಾದರೂ 60 ವರ್ಷಕ್ಕಿಂತ ಮೇಲ್ಪಟ್ಟವರು ಹಿರಿಯ ನಾಗರಿಕರು ಯಾರಾದರೂ ಇದ್ರೆ ಅಥವಾ ಹಿರಿಯ ನಾಗರಿಕರು ಈ ಒಂದು ವಿಡಿಯೋನು ನೋಡ್ತಾ ಇದ್ರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾನೇ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿರುವಂಥದ್ದು. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇಲ್ಲಿ ನೋಡಿ, 60 ವರ್ಷ ಮೇಲ್ಪಟ್ಟವರು ಯಾರ್ಯಾರಿದ್ದೀರಾ, ಇದುವರೆಗೂ 1 ತಿಂಗಳು ಅಥವಾ 2 ತಿಂಗಳು ನಿಮಗೆ ಡಿಲೇ ಆಗಿರ್ಬೋದು ಅಥವಾ ಲೇಟ್ ಆಗಿರ್ಬೋದು, ಹಣ ಬರ್ದೇನೆ ಇರ್ಬೋದು. ಸೊ ಈಗ ಹಣ ಹೆಚ್ಚಳವಾಗಿ ಬರ್ತಾ ಇರುವಂಥದ್ದು. ಇಲ್ಲಿ ಬೆಂಗಳೂರು ನಗರದಲ್ಲಿ ನಡೆದಿರುವಂತಹ ಒಂದು ಸಭೆಯಲ್ಲಿ ಹಿರಿಯ ನಾಗರಿಕರ ಸಭೆಯನ್ನ ನಡೆಸಿದ್ರಂತೆ. ಅಂದ್ರೆ ಹಿರಿಯ ನಾಗರಿಕ ದಿನಾಚರಣೆ ನಿಮಿತ್ತವಾಗಿ ಸಭೆಯನ್ನ ನಡೆಸಲಾಗಿತ್ತು. ಆ ಒಂದು ಸಭೆಯಲ್ಲಿ ಸಿದ್ದರಾಮಯ್ಯನವರು ಹಿರಿಯರ ಕುರಿತು, 60 ವರ್ಷದ ಮೇಲ್ಪಟ್ಟವರ ಕುರಿತು, ಪಿಂಚಣಿ ಯಾರು ಪಡಿತಾ ಇದಾರಲ್ಲ ಸೊ ಅವರೆಲ್ಲರ ಕುರಿತು ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಇದುವರೆಗೂ ಕೂಡ ಎಷ್ಟು ಒಂದು ಪಿಂಚಣಿಯನ್ನ ಪಡಿತಾ ಇದ್ದೀರಾ ಅದಕ್ಕೆ ಡಬಲ್ ಆಗಿ ಕೊಡ್ತಾ ಇದ್ದೀವಿ. ಸೊ ಇನ್ನು ಮೇಲಿಂದ ಅದಕ್ಕೆ ಡಬಲ್ ಆಗಿ ನಾವು ಕೊಡ್ತೇವೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ನಿಮ್ಮ ಮನೆಯಲ್ಲಿ ಯಾರಾದ್ರೂ ಹಿರಿಯರಿದ್ರೆ ಸೊ ಒಂದು 2 ತಿಂಗಳ ಬಿಟ್ಟು ಈ ಒಂದು ರೂಲ್ಸ್ ಅನ್ನ ಕೂಡ ಜಾರಿ ಮಾಡೋರಿದ್ದಾರೆ. ಸದ್ಯಕ್ಕೆ ಈಗ ಮಾತನಾಡಿದ್ದಾರೆ, ಓಕೆನಾ? ಸದ್ಯಕ್ಕೆ ಮಾತನಾಡಿದ್ದಾರೆ. ಅದನ್ನ ಯಾವಾಗ ಅಂದ್ರೆ ಇನ್ನು 1 ಅಥವಾ 2 ತಿಂಗಳಲ್ಲಿ ಜಾರಿ ತರೋರಿದ್ದಾರೆ. ಸೊ ಅವಾಗ ನಿಮಗೆ ಪಿಂಚಣಿ ಒಂದು 200ರಿಂದ 300 ಆದ್ರೂ ಹೆಚ್ಚಾಗತ್ತೆ, ಓಕೆನಾ? ಸೊ 200ರಿಂದ 300 ಆದ್ರೂ ಹೆಚ್ಚಾಗತ್ತೆ. ಸೊ ಅಷ್ಟೊಂದು ಹೆಚ್ಚು ಮಾಡ್ತೀವಿ ಅಂತ ಅಪ್ಡೇಟ್ ಅನ್ನ ಇಲ್ಲಿ ಸ್ವತಃ ಸಿದ್ದರಾಮಯ್ಯನವರೇ ಕೊಟ್ಟಿರುವಂತದ್ದು. ಬಹಳಷ್ಟು ಜನ ಒಬ್ಬೊಬ್ಬರಿಗೆ ಪಿಂಚಣಿನೇ ಹೋಗಿಲ್ಲ. ಈಗ ಕಳೆದ ಒಂದು 2 ತಿಂಗಳಾಗಿರ್ಲಿ, 1 ತಿಂಗಳಾಗಿರ್ಲಿ, ಅಥವಾ ಈಗ 2-3 ತಿಂಗಳಾಯ್ತು ಬಂದಿದೆ, ಹಿಂದಿನ ಒಂದು ತಿಂಗಳುಗಳಲ್ಲಾಗಲಿ ಸೊ ಸ್ವಲ್ಪ ಸ್ವಲ್ಪ ಒಂದು ಫಲಾನುಭವಿಗಳಿಗೆ ಯಾರ್ಯಾರು ಒಂದು ಹಿರಿಯರಿದ್ದೀರಾ ಅವ್ರಿಗೊಂದು ಅಮೌಂಟ್ ಹೋಗಿರಲಿಲ್ಲ. ಸೊ ಅದನ್ನು ಕೂಡ ಹಾಕೊಡುವಂತಹ ಕೆಲಸವನ್ನ ಈಗ ಸರ್ಕಾರ ಮಾಡ್ತಾ ಇರುವಂತದ್ದು. ಕರೆಕ್ಟ್ ಆಗಿ ಒಬ್ಬೊಬ್ಬರಿಗೆ ಪಿಂಚಣಿ ಬಂದಿಲ್ಲ ಅಂತ ಕೇಳ್ತಾ ಬರ್ತಾ ಇದ್ವು, ಕಮೆಂಟ್ ಅಲ್ಲಿ ಕೂಡ ಕೇಳ್ತಾ ಇದ್ರಿ. ಬಹಳಷ್ಟು ಫಲಾನುಭವಿಗಳು ಈ ರೀತಿ ಕೇಳ್ತಾ ಇರುವಂತಹ ಕಾರಣಕ್ಕಾಗಿ ಇದ್ರ ಬಗ್ಗೆ ನಾನು ಲೇಟೆಸ್ಟ್ ಆಗಿ ಅಪ್ಡೇಟ್ ತಂದಿದ್ದೀನಿ. ಸೊ ಬಹಳಷ್ಟು ಜನರು ಯಾರು ಇನ್ನೂ ಕೂಡ ಅರ್ಜಿ ಸಲ್ಲಿಸಲ್ಲ, 60 ವರ್ಷ ಮೇಲ್ಪಟ್ಟಾದ್ರೂ ಯಾವ್ದಾದ್ರು ನಿಮಗೆ ಪಿಂಚಣಿ ಸೌಲಭ್ಯಗಳು ಸಿಗ್ತಾ ಇರತ್ತೆ, ಅದನ್ನ ನೋಡ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸ್ಬಿಡಿ. ಸೊ ಆದಷ್ಟು ಅರ್ಜಿಯನ್ನ ಸಲ್ಲಿಸ್ಬಿಟ್ರೆ ನಿಮಗೆ ಪಿಂಚಣಿ ಬರ್ತಾ ಇರುತ್ತೆ. ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಆ ಒಂದು ಪೋಸ್ಟ್ ಅಲ್ಲಿ ನಿಮಗೆ ಪಿಂಚಣಿ ಸಿಗ್ತಾ ಇರತ್ತೆ. ಈಗ ಬಹಳಷ್ಟು ಫಲಾನುಭವಿಗಳು ಕೂಡ 1500 ಆಗಿರ್ಲಿ, 1400 ಆಗಿರ್ಲಿ, ಒಂದು 1300 ಆಗಿರ್ಲಿ, ಈ ರೀತಿ 2000ವರೆಗೂ ಕೂಡ ಪಿಂಚಣಿಯನ್ನ ಪಡೆದಿರ್ತಾರೆ. ಸೊ ಒಬ್ಬೊಬ್ರು 3000 ಪಡಿತಾ ಇರ್ತಾರೆ. ಈಗಾಗಲೇ ನೋಡ್ಬೋದು ನೀವು.
PM ಒಂದೊಂದು ಸ್ಕೀಮ್ ತಂದಿರುವಂಥದ್ದು ಈಗ ಕೇಂದ್ರ ಸರ್ಕಾರದಿಂದ. ಅದರಲ್ಲಿ ಈಗ ನೀವು ಹಂತ ಹಂತವಾಗಿ ತುಂಬ್ತಾ ಹೋದ್ರೆ 40 ವರ್ಷದವರೆಗೂ ಕೂಡ ಸೊ ನಿಮಗೆ ಟೋಟಲಿ 60 ವರ್ಷ ಆದ್ಮೇಲೆ ನಿಮಗೆ 3,000 ರೂಪಾಯಿ ಪ್ರತಿ ತಿಂಗಳು ಕೂಡ ಬರ್ತಾ ಇರತ್ತೆ. ಒಂದು ವೇಳೆ ನಿಮ್ಗೆ ಅಷ್ಟರೊಳಗೆ ನೀವು ಸತ್ತೋದ್ರಿ ಅಥವಾ ನಿಮ್ಗೆ ಮರಣ ಏನಾದ್ರೂ ಬಂದಿದ್ದೆ ಆದ್ರೆ ನೀವು ಕೇಳ್ಬೋದು, ಸಹಜವಾಗಿ ಕ್ವಶನ್ ಉಂಟಾಗತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಿಂದೆನೆ ನಾಮಿನಿ ಯಾರನ್ನ ಮಾಡ್ತೀರಾ, ವಾರಸ ಅಂತಾರೆ ನೋಡಿ, ಇಲ್ಲಿ ನಾರ್ಮಲ್ ಭಾಷೆಯಲ್ಲಿ ವಾರಸ ಅಂತಾರೆ, ಒಬ್ಬೊಬ್ರು ನಾಮಿನಿ ಅಂತಾರೆ. ಸೊ ಆ ಒಂದು ನಾಮಿನಿ ಯಾರನ್ನ ಮಾಡಿರ್ತೀರಾ ಅವರ ಹೆಸರಲ್ಲಿ ಅವರ ಖಾತೆಗೆ ಹಣವನ್ನ ಹೋಗ್ತಾ ಇರತ್ತೆ, 3,000 ರೂಪಾಯಿ 3,000 ರೂಪಾಯಿ. ಈಗ ಸದ್ಯಕ್ಕೆ ನೀವು ಎಷ್ಟು ತುಂಬಬೇಕು, 30 ರೂಪಾಯಿ, 40 ರೂಪಾಯಿ, 50 ರೂಪಾಯಿ ಈ ರೀತಿ ತಿಂಗಳ ತಿಂಗಳ ತುಂಬಬೇಕಾಗತ್ತೆ. ಬಹಳಷ್ಟು ಜನ ಎಲ್ಲೋ ಗುಟ್ಕಾ ತಿಂದು ಉಳ್ತಾ ಇರ್ತಾರೆ, ಬಹಳಷ್ಟು ಜನ ಒಬ್ಬೊಬ್ರು ನಾಷ್ಟ ಮಾಡ್ತಾ ಇರ್ತಾರೆ, ಅಲ್ಲಿ ಇಲ್ಲಿ ಖರ್ಚು ವೆಚ್ಚ ಮಾಡ್ತಾ ಇರ್ತಾರೆ. ಹೊಟ್ಟೆಗೆ ತಿಂದ್ರು ಒಳ್ಳೇದು, ಅದೇನಿಲ್ಲ, ಫಾಲ್ತು ಖರ್ಚು ಆಗ್ತಾ ಇರ್ತವೆ. ಸೊ ಅದನ್ನ ಉಳಿಸ್ಕೊಂಡು ಇಲ್ಲಿ ತುಂಬಿದ್ದೆ ಆದ್ರೆ ಸೊ ತಿಂಗಳಿಗೆ 50 ರೂಪಾಯಿ 60 ರೂಪಾಯಿ ಯಾರಿಗೂ ಕೂಡ ಹೆಚ್ಚೇನಲ್ಲ. ಸೊ ಆರಾಮಾಗಿ ತುಂಬೋದು. ಅದನ್ನ ತುಂಬಿದ್ದೆ ಆದ್ರೆ ವೀಕ್ಷಕರೇ, ಸೊ ನಿಮಗೆ 60 ವರ್ಷ ಆದ್ಮೇಲೆ 3,000 ರೂಪಾಯಿ 3,000 ರೂಪಾಯಿ ಪ್ರತಿ ತಿಂಗಳು ಕೂಡ ಇದು ಹೆಣ್ಮಕ್ಳಿಗೂ ಕೂಡ ಇದೆ, ಗಂಡು ಮಕ್ಳಿಗೂ ಕೂಡ ಇದೆ. ಸೊ ಇದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರಿಟಿ ಕೊಡ್ತೀನಿ. ಅಂದ್ರೆ ಅರ್ಜಿಯಲ್ಲಿ ಹೇಗೆ ಸಲ್ಲಿಸಬೇಕು, ಇದನ್ನ ಹೇಗೆ ಪ್ರೊಸೆಸಿಂಗ್, ಇಡೀ ಈ ಒಂದು ಸ್ಕೀಮ್ ಬಗ್ಗೆ ಡೀಟೇಲ್ಸ್ ಅನ್ನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಸೊ ಅಲ್ಲಿಂದ ನೀವು ತಿಳ್ಕೊಂಡು ಅರ್ಜಿಯನ್ನ ಸಲ್ಲಿಸಬಹುದು. ಸದ್ಯಕ್ಕೆ ಈಗ ಪಿಂಚಣಿ ಸೌಲಭ್ಯ ಹೆಚ್ಚಾಗುವುದರ ಬಗ್ಗೆ ಅಪ್ಡೇಟ್ ಸಿಕ್ಕಿತ್ತು. ಸೊ ಯಾರ್ಯಾರಿಗೆ ಪಿಂಚಣಿ ಸಿಕ್ಕಿಲ್ಲ ಅವ್ರಿಗೂ ಕೂಡ ಇನ್ಮೇಲಿಂದ ಪಿಂಚಣಿ ಬರ್ತಾ ಇದೆ. ಯಾರ್ಯಾರು ಪಿಂಚಣಿಗಳಿಗೆ ಒಂದೊಂದು ಪಿಂಚಣಿಗಳಿರ್ತವೆ ಅವಕ್ಕೆಲ್ಲನೂ ಕೂಡ ಅರ್ಜಿ ಸಲ್ಲಿಸಿಲ್ಲ ಅಂದ್ರೆ ಆದಷ್ಟು ಕೇಳ್ಕೊಂಡು CS centre ಗ್ರಾಮಗಳಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸ್ಕೊಂಡ್ಬಿಟ್ಟು ಈ ಒಂದು ಪಿಂಚಣಿ ಸೌಲಭ್ಯಗಳನ್ನ ಪಡೆಯಿರಿ ಅಂತ ನನ್ನ ಕಡೆಯಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಬಹಳಷ್ಟು ಜನರು ಮನೆಯಲ್ಲೇ ಕುಂತ್ಕೊಂಡ್ ಬಿಟ್ಟಿರ್ತಾರೆ, ಅದನ್ನ ಪಿಂಚಣಿ ಆದ್ರೂ ಬಂದ್ರೆ ಒಬ್ಬೊಬ್ಬರಿಗೆ ಕಾಲು ಇರೋದಿಲ್ಲ, ಅಂಗವಿಕಲರು ಇರ್ತಾರೆ. ಸೊ ಈ ರೀತಿ ಬಹಳಷ್ಟು ಜನರಿಗೆ ಆಗಿರುವಂತಹ ಕಾರಣಕ್ಕಾಗಿ ಸೊ ಆರಾಮಾಗಿ ನೀವು ಪಿಂಚಣಿ ಪಡ್ಕೊಂಡ್ರೆ ನಿಮ್ಮ ಖರ್ಚು ವೆಚ್ಚಗಳು ಅಲ್ಲಿ ಹೋಗ್ತಾ ಇರತ್ತೆ. ಸೊ ಅದಕ್ಕೋಸ್ಕರ ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಪಿಂಚಣಿಯನ್ನ ಪಡೀರಿ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಗೆ ಕ್ಲಿಯರಿಟಿ ಸಿಕ್ಕಿದ್ರೆ ಸೊ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.